ಒಂದ್ಸರಿ ಒಂದು ಮನೇಲಿ ಹಬ್ಬಕ್ಕೆ ಅಂತ ಸ್ವೀಟ್ಸ್ನ ತಗೊಂಡ್ ಬಂದಿರ್ತಾರೆ. ಸ್ವೀಟ್ ಬಾಕ್ಸಲ್ಲಿರೋ ಪ್ರತಿ ಸ್ವೀಟು ಬೇರೆ ಬೇರೆ ಸ್ವೀಟ್ ಆಗಿರುತ್ತೆ. ಮನೆಗೆ ಆ ಬಾಕ್ಸ್ನ ತಗೊಂಡು ಬರ್ತಾ ಇದ್ದ ಹಾಗೆ ಮಕ್ಕಳೆಲ್ಲ ಬಂದು ಎಲ್ಲಿ ಸ್ವೀಟ್ ಖಾಲಿ ಆಗೋಗುತ್ತೋ ಅಂತ ಬೇಗ ಬೇಗ ಕೈ ಹಾಕಿ ತಗೊಂಡ್ಬಿಡ್ತಾರೆ. ಕಿತ್ಕೊಂಡ್ರು ಅಂತಾನೆ ಅಂದ್ಕೊಳ್ಳಿ. ತಗೊಂಡ್ಮೇಲೆ ಅವ್ರ ಕೈಲಿರೋ ಸ್ವೀಟು ಅವ್ರಿಗೆ ಇಷ್ಟ ಇಲ್ಲ ಅಂತ ಅರ್ಥ ಆಗುತ್ತೆ. ಒಬ್ರಿಗೂ ಅವ್ರ ಕೈಯಲ್ಲಿರೋ ಸ್ವೀಟ್ ಇಷ್ಟ ಇರೋದಿಲ್ಲ. ಆದ್ರಿಂದ ಒಂದು ಮಗು ಇನ್ನೊಂದು ಮಗುನ ದಿಟ್ಟಿಸಿ ನೋಡೋಕೆ ಶುರು ಮಾಡುತ್ತೆ. ಅಯ್ಯಯ್ಯೋ, ನನಗೆ ಬೇಕಾಗಿರೋ ಸ್ವೀಟ್ ಅವನ ಹತ್ರ ಇದೆಯಲ್ಲ ಅಂತ. ಹಾಗೆ ಇನ್ನೊಂದು ಮಗು ಇವನ್ನ ನೋಡ್ತಾ ಇರುತ್ತೆ, ನನಗೆ ಬೇಕಾಗಿರೋ ಸ್ವೀಟ್ ಅವನ ಹತ್ರ ಇದೆಯಲ್ಲ, ನನಗೆ ಆ ಸ್ವೀಟ್ ಬೇಕಿತ್ತಲ್ಲ ಅಂತ. ತಿನ್ನೋಕೆ ಮನ್ಸು ಬರ್ತಾ ಇರೋದಿಲ್ಲ, ಆದರೆ ಕೈಯಲ್ಲಿ ಸ್ವೀಟ್ ಇರುತ್ತೆ. ಹೀಗಿದ್ದಾಗ ಹಬ್ಬದ ವಾತಾವರಣ ಹೇಗಿರೋಕೆ ಸಾಧ್ಯ? ನರಕ ಆಗೋಗುತ್ತೆ ಆ ಜಾಗ. ಆಗ ಆ ಮನೆಯ ಹಿರಿಕರು ಬಂದು ಪ್ರೀತಿಯಿಂದ ನಿಮ್ಮ ಹತ್ರ ಇರೋ ಸ್ವೀಟ್ನ ಇನ್ನೊಬ್ರು ಕೊಡಿ, ಇನ್ನೊಬ್ರಿಗೆ ತಿನ್ನಿಸಿ ಅಂತ ಹೇಳ್ತಾರೆ. ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಮಕ್ಕಳು ಪ್ರೀತಿಯಿಂದ ನಿಂಗೆ ಬೇಕಾ ಅಂತ ಹೇಳಿ ಅವ್ರ ಕೈಲಿರೋ ಸ್ವೀಟು ಇನ್ನೊಬ್ರಿಗೆ ತಿನ್ಸೋಕೆ ಶುರು ಮಾಡ್ತಾರೆ. ಆಗ ಅವ್ರಿಗೆ ಬೇಕಾಗಿರೋ ಸ್ವೀಟ್ನ ಅವ್ರಿಗೆ ತಿನ್ನೋಕೆ ಸಾಧ್ಯ ಆಗುತ್ತೆ. ಅವ್ರಿಗೆ ಬೇಕಾಗಿರೋ ಸ್ವೀಟು ಅವ್ರ ಹತ್ರ ಅದಾಗೆ ಬರುತ್ತೆ. ನಿಮ್ಮ ಜೀವನದಲ್ಲಿ ನಿಮಗೇನಾದರೂ ಬೇಕು ಅಂತಂದರೆ ನಿಮ್ಮ ಹತ್ರ ಇರೋದೇನಾದರೂ ಕೊಡೋಕೆ ನೀವು ರೆಡಿ ಇರಬೇಕು. ಕೊಡ್ತಾ ಇದ್ದೀರಾ ಅಂತಂದರೆ ಪ್ರೀತಿಯಿಂದ ಕೊಡೋಕೆ ರೆಡಿ ಇರಬೇಕು. ಪ್ರೀತಿಯಿಂದ ಕೊಟ್ಟಾಗ ನಿಮ್ಮ ಜೀವನದಲ್ಲಿ ಏನು ಅವಶ್ಯಕತೆ ಇದೆಯೋ, ಬೇಕಾಗಿದೆಯೋ ಅದು ನಿಮ್ಮ ಜೀವನಕ್ಕೆ ಬಂದೇ ಬರುತ್ತೆ, ಇನ್ನೂ ಚೆನ್ನಾಗೇ ಬರುತ್ತೆ. ಆದ್ದರಿಂದ ಕೊಡಬೇಕು ಅನ್ನೋ ಭಾವನೆ ಮುಖ್ಯ. ಕೊಡ್ತಿದ್ದೀನಿ ಅಂದಾಗ ಪ್ರೀತಿಯಿಂದ ಕೊಡೋ ಭಾವನೆ ಮುಖ್ಯ, ಪ್ರೀತಿಯಿಂದ ಕೊಡೋದು ಮುಖ್ಯ. ಯೋಚನೆ ಮಾಡಿ.